ಒಂದರಿಂದ ಒಂದು, ಒಂದರಿಂದ ಒಂದು ಮದ್ವೆ ಮುಂಜಿ ಮದ್ವೆ ಮಾಡಿದ್ವಿ ಅನ್ನೋದ್ರಾಗ ಕುಬುಸ್ ಬಂದು ರೀ, ಕುಬುಸ್ ಬಂದು ಅನ್ನೋದ್ರಾಗ ಹಾಡ್ಯಾಕತ್ತಿದ್ರು. ಒಬ್ಬಾಕಿ ಹಾಡದ್ಲು ಅನ್ನೋದ್ರಾಗ ಮತ್ತೊಬ್ಬಾಕಿ ದೊಡ್ಡಕ್ಕೆಗೆ ಹಾಕಿ, ಒಬ್ಬಾಕಿ ದೊಡ್ಡಕ್ಕೆಗೆ ಅನ್ನೋದ್ರಾಗ ಮತ್ತೊಬ್ಬಾಕಿ ಕೊಡು ತಗೋಣ ಅಂತ ಮಂದಿ ಹೋಗೋರು ಬರೋರು ಕೊಡ್ತೀರೇನು ನಿಮ್ಮ ಹೆಣ್ಣು ಹುಡ್ರದಾವ ಕೊಡ್ತೀರೇನು ಅಂತ ಕೇಳೋದು. ಹಿಂಗಾಗಿ ಒಂದಕ್ಕೊಂದು ಒಂದಕ್ಕೊಂದು ಮಾಡಿಬಿಟ್ಟಿನ್ರಿ. ಎಟ್ಟರ ಇರಲಿ, ಅದೇನೋ ಇಟ್ಕೊಂಡು ಕುದಿಯೋದಕ್ಕಿನ್ನ ಕೊಟ್ಟು ಕುದಿಬೇಕಂತ ಲಗ್ನ ಮಾಡೀನಿ ರೀ. ಇಲ್ಲಿಗೆ ನಂದು ಭಾರ ಇಳ್ದೈತೆ ಅಂತ ನಾ ಅನ್ಕೋತೀನಿ ರೀ. ಆದ್ರೆ ನಾ ಹೋದ್ಮೇಲೆ ನನ್ನ ಮಕ್ಕಳಿಗೆ ಅವ್ರವ್ರ ಸಂಸಾರ ಅವ್ರಿಗೆ ಇರ್ತೈತೆ ರೀ. ಆದ್ರೆ ಒಟ್ಟು ನನಗೆ ತಲೆಯಾಗ ರೀ, ನಾನೇ ಎಲ್ಲ ನನ್ನ ಮಕ್ಕಳಿಗೆ, ನಾನೇ ಎಲ್ಲ ನನ್ನ ಮಕ್ಕಳಿಗೆ. ನಾ ಹೋದ್ಮೇಲೆ ಇರಕ್ಕೆ ಮನೆ ಮಾಡೀನಿ ರೀ. ಮನೆ ಮಾಡೀನಿ, ಏನಾರ ಯಾಕಾಗಲ್ದಕ್ಕ ಬಂದು ಒಂದಿನ ತವ್ರ ಮನೆ ಅನ್ನೋದು ಒಂದು ದೊಡ್ಡದು ಇದ್ದು ಸೀರೆ ಉಟ್ಕೊಂಡು ಅದೇ ಕುಬ್ಸ ತೊಟ್ಕೊಂಡು ಅಂದೆ ಅಂದ್ರೆ ಅವ್ರಿಗೂ ಒಂದು ಖುಷಿ ಇರ್ತಿತ್ತು. ನಾ ಇರೋತನ ಜಗ್ಗಾಡ್ತೀನಿ ರೀ. ನಾನು ಹೋದ್ಮೇಲೆ ನಾನು ಎಲ್ಲಿ ಒಂದು ಅವಾಗ ನಮ್ಮ ಪರಿಸ್ಥಿತಿ ನೋಡಿ ಇದ್ದೂರಾಗೂ ಯಾರೂ ಹೆಣ್ಣು ಅದಾವ ಕೊಡ್ತೀಯೇನಂತ ಕೇಳಿಲ್ಲ. ನಾನು ಇದ್ದೂರಾಗ ಕೊಡ್ಬೇಕನ್ಲಿಲ್ಲ. 10 ಕಿಲೋಮೀಟ್ರ್ ಯಾಕಾಗಲ್ದಕ್ಕ ದೂರ ಕೊಡ್ಬೇಕಂತ ಅಲ್ಲಿದ ಅಲ್ಲೇ ಒಬ್ಬಾಕಿ ನೆರವೆಂಚ್ಗೆ ಅಂದ್ಲು, ಒಬ್ಬಾಕಿ ಇಲ್ಲೇ ಅಂದ್ಲು. ನನಗೆ ಸವಿತಾನ ಸುಜಾತನ ಲಗ್ನ ಏಳತ್ತಕ್ಕೆ ಯಾಕೆ ಲಗ್ನ ಮಾಡೀನಿ ಅಂದ್ರೆ ಅದ್ರಲ್ಲಿಂದ ಒಂದು ಸಾರಾಂಶ ಐತ್ರಿ. ನನಗೆ ಅಪೆಂಡಿಕ್ಸ್ ಆಯ್ತು ರೀ ಅವಾಗ. ಅಪೆಂಡಿಕ್ಸ್ ಅಂದ್ರೆ ನಾ ಒಂದು ಸೂಜಿ ಮಾಡಿಸ್ಕೊಂಡು ಹೆಣ್ಮಾಳಲ್ಲ, ಒಂದು ಗುಳ್ಗೆ ನುಂಗಿಲ್ಲ ರೀ. ಯಾವಾಗೂ ನನಗೆ ನೆನಪೇ ಇಲ್ಲ. ಹಿಂಗಾರಿ ಕಬ್ಬು ಕಬ್ಬಿನಂಗೆ ಬೆಳೆದೀವಿ, ಕಬ್ಬಿನಂಗೆ ಉಂಡೀವಿ, ತಿಂದೀವಿ, ಕಾಯಿ ಏನು ಕಸರೇನು. ಅವಾಗ ಬಡತನದಾಗ ನಮ್ಮವ್ವರು ಅದೇನೋ ಅದನ್ನ ಗಿದ್ದನ ಮ್ಯಾಗ ಜೋಳ ತೊಗೊಂಬರ್ತಿದ್ರು. ಒಂದು ಗಡಿಗೆ ಜೋಳ ತೊಗೊಂಬಂದ್ರೆ ನಮ್ಮ ಹೊಲ್ದಾಗ ಬೆಳೆದಿಂದ ಮತ್ತು ಅವ್ರಿಗೆ ದೀಡ್ ಗಡಿಗೆ ಜೋಳ ಕೊಡ್ಬೇಕು ರೀ. ದಾಸ್ಬಾಳ್ ಇದು ಪಾಲ್ತಿ ರಾಮಗೌಡ ಮಾಸ್ತರ್ ಅಂತಿದ್ರು, ಹೈಬ್ರಿಡ್ ಜೋಳ ರೀ ಅವಾಗ. ಹೈಬ್ರಿಡ್ ಜೋಳ ತೊಗೊಂಬಂದ್ವಿ ಅಂದ್ರೆ ನಮ್ಮ ಹೊಲ್ದಾಗ ಬೆಳೆದಿಂದ ಬಿಳಿ ಜೋಳ ಹೋದ್ ಅವ್ರಿಗೆ ಕೊಡಬೇಕು. ಅವು ಗಡಿಗೆ ಎರಡು ಗಡಿಗೆ ತಂದಿರೋರು ಮತ್ತು ಅವ್ರಿಗೆ ಎರಡು ಗಡಿಗೆ ಮೂರು ಗಡಿಗೆ ಕೊಡೋದ್ರಾಗ ಜೋಳ ಕಲಾಸ ಆಗ್ಬಿಡು. ಮತ್ತು ದುಡಿದು ಉಣ್ಣೋದು, ದುಡಿದು ಉಣ್ಣೋದು. ಹಿಂಗಾಗಿ ಹೊಲ ಇದ್ದೂರು ಏನೋ 20 ಕೂರ್ಗೆ ಹೊಲ ಇದ್ರು ಒಪ್ಪತ್ತಿಗೆ ಅನ್ನಿಲ್ಲ ಅಂತ ಹಿರಿಯರು ಹೇಳ್ತಾರಲ್ಲ, ಹಂಗಾಗಿ ಬೆಳಿತಿದ್ದಿಲ್ಲ, ಅರಗ್ತಿದ್ದಿಲ್ಲ ಚಂದಾಗ. ಅವಕ್ಕೆ ಬಾಡಿಗೆ ಕೊಟ್ಟು ಮಾಡಿಸ್ತಿದ್ದಿಲ್ಲ, ನಮ್ಮ ಮನೆ ಮಾಡೋರು ಇದ್ದಿಲ್ಲ. ಹಿಂಗತಿಯಾಗಿ ಈಗ ಅದ ಹೊಲಗಳನ್ನ 15 ಚೀಲ, 18 ಚೀಲ, 20 ಚೀಲ ತನಕ ಕಡ್ಲಿ ಬೆಳಿತಾರೆ ರೀ, ಜೋಳ ಬೆಳಿತಾರೆ, ಗೋಧಿ ಬೆಳಿತಾರೆ. ನಮ್ಮ ತಂಗಿ ಈಗ ನಮ್ಮ ತಂಗಿನೂ ಬೆಳ್ಕೊತಾಳೆ ರೀ, ನಮ್ಮ ಮೊಯ್ನಿನೂ ಬೆಳ್ಕೊತಾಳೆ. ಆದ್ರೆ ನಾನು ನಿರ್ಬೈಲ್ರಿ, ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಅವರು ಚಂದ ಇರಲಿ ಇವರು ಚಂದ ಇರಲಿ ಅಂತ ನಿರ್ಬೈಲಾಗಿ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ನನ್ನ ಪಾಡಿಗೆ ನಾನು ಅದೀನಿ ನೋಡಿರಿ. ನನಗೆ ಯಾವಾಗೂ ಏನೂ ಬೇಡ, ನಾ ಇರಲಿ ತನ ಹೊಟ್ಟಿಗೆ ಬಟ್ಟೆಗೆ ಬಗ್ಸಿ ನೀರಿಗೆ ತುತ್ತು ಅನ್ನಕ್ಕೆ ಅವ ಮ್ಯಾಲೆ ಅವ ಕಮ್ಮಿ ಮಾಡಿಲ್ಲ, ಸಾಕು ಇಷ್ಟ್ರಾಗ ಹೋಗ್ಬೇಕು ಅಂತೇಳಿ. ಕಷ್ಟ ಅನ್ನೋದು ಯಾರಿಗೇನು ಇಲ್ಲ ಅಂತ ಅನ್ನಂಗಿಲ್ಲ ರೀ. ಇದ್ದವ್ರಿಗೆ ನಾವೇನಂತೀವಿ, ಹೊಲ ಇಲ್ಲ, ಮನೆ ಇಲ್ಲ, ನಮ್ಗೆ ಅಣ್ಣ ತಮ್ರಿಲ್ಲ, ಕಷ್ಟ ಭಾಳ ಐತೆ ಅಂತ ಒಮ್ಮೆ ಹಿಂಗೂ ಬರ್ತೈತ್ರಿ. ಹಿಂಗೆ ಅನ್ಕೊಂತೀವಿ. ಒಬ್ಬೊಬ್ರಿಗೆ ಒಂದೊಂದು ಟೈಮ್ದಾಗ ನೋಡ್ರಿ, ಅಣ್ಣ ತಮ್ರು ಇರ್ತಾರ, ಬಂಧು ಬಳಗ ಇರ್ತಾವು, ಮಾವ ಮೈದುನದವ್ರು ಅತ್ತಿ ಎಲ್ಲ ಇರ್ತಾವೆ. ಎಲ್ಲ ಇದ್ರೂ ಒಂದೊಂದು ಟೈಮ್ದಾಗ ಯಾರೂ ಇರಲ್ಲ. ಕರೆ ಸುಳ್ಳು?
ಒಬ್ಬೊಬ್ಬ ಒಂದೊಂದು ಮನ್ಯಾಗ ರೀ ಎಲ್ಲನೂ ಇರ್ತೈತಿ, ಎಲ್ಲದೂ ಇರ್ತೈತಿ. ಆದ್ರೆ ಮನ್ಷಿಗೆ ಒಂದು ತನ್ನಕ್ಕೆ ನೆಮ್ಮದಿ ಇರಂಗಿಲ್ಲ. ನಮ್ಗೆ ಯಾವಾಗಲೂ ರೀ ಎಷ್ಟು ದುಡ್ದೀವಿ ರೀ, ಎಲ್ಲದು ರಗಡ್ ಸಲ ಹೇಳ್ಕೊಂಡಿನಿ ನಾನು. ಕೋಳಿ ಮಾಡೀನಿ, ಆಡು ಮಾಡೀನಿ, ಕಿರಾಣಿ ಅಂಗಡಿ ಮಾಡೀನಿ, ಮತ್ತು ಕೂಲಿ ಮಾಡೀನಿ, ಚೂರ್ಮರಿ ಮಾರೀನಿ, ಬಾಳೆಹಣ್ಣು ಮಾರೀನಿ ಮಕ್ಳ ಸಲಾಗ ರೀ. ಏನು ನಾವು ಮಾರುದ್ದು ಹೂವು ಇಟ್ಕೊಂಡಿಲ್ಲ, ಮಳವದ್ದು ಸೀರೆ ಸೈಡ್ ಬಿಟ್ಟಿಲ್ಲ, ಬೇಡದಂಥ ಚಪ್ಪಲ ಉಟ್ಟಿಲ್ಲ. ಒಟ್ಟ ಮಕ್ಕಳು, ನನ್ನ ಮಕ್ಕಳು ಶಾಣ್ಯರಾಗ್ಬೇಕು, ಚಂದಾಗ ನಾನು ಸಾಲಿ ಕಲಿಸ್ಬೇಕು, ಒಬ್ರಲ್ಲಿ ಕೂಲಿ ಕಳಿಸ್ಬೇಕು. ಕಳಿಸಿಲ್ರಿ ನಾನು. ನಾಲ್ಕು ಮಂದಿ ಹೆಣ್ಮಕ್ಳಿದ್ರು ಯಾರ್ಯಾರನ್ನೂ ನಾನು ಕೂಲಿ ಒಂದು ಕುರ್ಪಿ ಕೊಟ್ಟು ಒಬ್ರು ಹೊಲಕ್ಕೆ ಕಳ್ಸಿಲ್ಲ. ಸ್ವಂತ ಉದ್ಯೋಗ ಮಾಡೀನಿ ರೀ ನಾನು. ಸ್ವಂತ ಉದ್ಯೋಗ ಮಾಡೀನಿ. ಅದ್ರಾಗ 10 ರೂಪಾಯಿ ಅವಾಗಿನ ಕಾಲದಾಗ ದುಡ್ಕೊಂಡಿನಿ. ಕಿರಾಣಿ ಅಂಗಡಿ ಮಾಡಿದ್ದೀನಿ ರೀ. 12 ರೂಪಾಯಿ ಕಿಲೋ ಸಕ್ಕರೆ ಇರ್ತಿತ್ತು, ರೂಪಾಯಿ ಪಾವು ಸಕ್ಕರೆ ಕೊಡ್ತಿದ್ವಿ ಅವಾಗ. ಇದ ಹೊಸೂರಾಗ ಈಗ ಕಿಲೋದ ಗಟ್ಲೆನೂ ಒಯ್ತಾರೆ, 5 ಕಿಲೋದ ಗಟ್ಲೆನೂ ತರ್ತಾರೆ. ಹೊಸೂರಾಗ ನಾವಿದ್ದು ಹೊಸೂರಾಗ ರೀ ಹೊಸ ಏರಿಯಾವು 1 ರೂಪಾಯಿ ಇದ್ದು ಅಚ್ಚರು ಪಾವು ಪಾವು ಕಿಲೋ ಸಕ್ಕರೆ ಒಯ್ತಿದ್ರು. ಪಾವು ಕಿಲೋ ಸಕ್ಕರೆ ಹೋದ್ರೆ 5 ರೂಪಾಯಿ ಪಾವು ಕಿಲೋ, 20 ರೂಪಾಯಿ ಕಿಲೋದಂಗೆ ಸಕ್ಕರೆ ಕೊಡ್ತಿದ್ವಿ. ನಮಗೆ ಸಿಗೋದು 12 ರೂಪಾಯಿ ಸಕ್ಕರೆ ಇತ್ತು ರೀ ಅವಾಗಿನ ರೇಟು. ಈಗ 45-50 ರೂಪಾಯಿ ಕಿಲೋ ಸಕ್ಕರೆ ಆದಾಗ ಏನು ಅಂಗಡಿ ಮಾಡ್ತೀರಿ, ಏನು ಲಾಭ ಮಾಡ್ತೀರಿ? ಹಿಂಗಾಗಿ ನನಗೂ ಮಕ್ಕಳು ದೊಡ್ಡೋರಾದ್ರೆ ನಾ ಆ ಕಡೆ ಈ ಕಡೆ ಒಬ್ಬಿಬ್ರು ಲಗ್ನ ಮಾಡಿದೆ. ನನಗೆ ಊರಾಕ ಮಾಗಿ ಮಾಲ್ ತರೋ ಶಕ್ತಿ ಉಳಿಲಿಲ್ಲ. ಹಿಂಗಾಗಿ ಅಂಗಡಿ ಬಿಟ್ಟಿನಿ ನೋಡ್ರಿ ನಾನು. ನಮ್ಮವ್ವ ಅಂಗಡಿ ಮಾಡಿದ್ಲಂತ್ರಿ. ನಮ್ಮವ್ವ ಅಂಗಡಿ ಮಾಡಿದ ತಕ್ಕಡಿ ಕಲ್ಲು ನನಗೆ ಕೊಟ್ಟಿದ್ದಾಳ್ರಿ. ಹೊಳ್ಳಿ ನಾನೊಂದು 10 ವರ್ಷ ಮಾಡೀನಿ ರೀ, 10-12 ವರ್ಷ ಅಂಗಡಿ ಮಾಡೀನಿ ರೀ. ಎಲ್ಲ ಥರನೂ ಇಟ್ಟಿದ್ದೀನಿ ರೀ ನಾನು. ನಾನು ಅಂಗಡಿ ಮಾಡಿ ಸಾಕಾಗಿ ಕೈ ಬಿಟ್ಟೀನಿ ರೀ. ಈಗ ನಾ ದೊಡ್ಡ ಮಗಳಿಗೆ ಕೊಟ್ಟೀನಿ ರೀ. ನನ್ನ ಕಪಾಟು, ತಕ್ಕಡಿ, ಕಲ್ಲು ಎಲ್ಲ ಸುಜಾತ ಕೊಟ್ಟಿವ್ರಿ. ಕಷ್ಟ ಹೇಳ್ಕೊಂಡ್ರೆ ಭಾಳ ಐತೆ ನೋಡ್ರಿ. ಅಜ್ಜಿ ಬರೀ ಇದನ್ನ ಹೇಳ್ತಾ ಅಂತೀರಿ ಎಲ್ಲರೂ. ನೀವು ತನ್ನ ಹಿಡಿದಾಗ, ಸರಸ್ವತಿ ಹಿಡೋದಾಗ ನೀವು ಮಾತಾಡ್ರಿ ಅಜ್ಜಿ, ನಿಮ್ಮ ಮಾತಂದ್ರೆ ಭಾಳ ತುಂಬ ಇಷ್ಟ ನಮ್ಗೆ. ನೀವು ಉತ್ತರ ಕರ್ನಾಟಕದ ಮಂದಿ ಅಂತೇಳಿ ಎಲ್ಲೆಲ್ಲಿ ರೀ ಸವಿತಾಂದು ಹೊರಗಿನ ದೇಶದಾಗ ಎಲ್ಲೆಲ್ಲೋ ಇರೋರು ಭಾಳ ದೂರ ದೂರ್ಲಿಂದ ನೋಡ್ತೀರಿ. ಎಲ್ಲರಿಗೆ ನನ್ನ ಮಾತು ಕೇಳಿ ನಾವೊಂದು ಮಕ್ಳು ಹಡ್ದೀನಿ ಅಂದ್ರೆ ಅವ್ರವ್ರ ಮನೆಗೆ ರೀ, ಮಕ್ಕಳು ಅವ್ರವ್ರ ಮನೆಗೆ. ನೆರೆದ ಮಂದಿ ಹರಿದು ಹೋಗಿಬಿಡ್ತಾರೆ ಒಂದೊಂದು ಟೈಮ್ದಾಗ, ಹೌದಿಲ್ಲ ರೀ? ಈಗ ನಾಲ್ಕು ಮಂದಿ ದೊಡ್ಡವರಾಗಿ ಕಲಿಯಲಿ ತನ ನನ್ನ ಮಕ್ಕಳು ನನ್ನ ಮನೆ ಅಂತಿದ್ದೆ. ಈಗ ಅವ್ರಿಗೆ ಮದುವೆ ಮಾಡಿಕೊಟ್ಟಿನಿ, ಅವ್ರ ಮನೆ ಅವ್ರ ಸಂಸಾರ, ಹೌದಿಲ್ಲ ರೀ? ಈ ಸದ್ಯ ಒಂದೊಂದು ಟೈಮ್ದಾಗ ನನಗೇನು ಅನ್ಸತ್ತೆ ರೀ, ನಾ ಒಂದೇ ಯಾರಾರ ನೋಡ್ರಿ ಒಂದೇ ಆಗತ್ತಿಲ್ಲ ರೀ. ಅದೇ ಒಂದು ಎಂಥದಾರ ಹುಚ್ಚನರಾಗಲಿ, ದಡ್ಡನರಾಗಲಿ, ಶಾಣೆನರಾಗಲಿ, ಗಂಡು ಮಕ್ಕಳು ಇರ್ಬೇಕ್ರಿ. ಬಗಸುತ್ತೆ ಜನ್ಮ. ಆಸ್ತಿ ಬೇಡ, ಏನೂ ಬೇಡ. ನಾಳೆ ನಮ್ಮನ್ನ ತಲೆ ಹಿಡಿಯಕ್ಕೆ ಒಂದು ಗಂಡು ಮಗ ಇರ್ಬೇಕಂತ, ತುಟಿ ಹಿಡ್ದಳಕ್ಕೆ ಒಂದು ಹೆಣ್ಣು ಇರ್ಬೇಕಂತ. ಹೆಣ್ಣು ಅಂದವ್ರಿಗೆ ಹೆಣ್ಣಿಲ್ಲ, ಗಂಡು ಅಂದವ್ರಿಗೆ ಗಂಡಿಲ್ಲ.
ಎರಡು ಸರಿ ಇಟ್ಟು ನಾವು ದೇವ್ರಿಗೆ ಬೈತಿದ್ವನ್ರಿ, ಬೇಡ್ಕೋತಿದ್ವನು ಪೂಜೆ ಅಕಸ್ಮಾತು ಈಗ ಹೆಂಗೆ ಲಕ್ಷಾನುಗಟ್ಲೆ ಇವು ಕಾರು ಜೀಪು ನಂದು 10 ಲಕ್ಷದ್ದು 5 ಲಕ್ಷದ್ದು 1 ಲಕ್ಷದ್ದು ದುಡ್ಡು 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 ಅಂತ ಅಡ್ಡಾಡ್ತಾರೆ ರೀ. ಅಂಥವು ತೊಗೊಳಕ ದೇವರು ನಮ್ಮ ಯಾರ ಕೈಯಾಗಾರ ಇದ್ನು ಅಂದ್ರೆ, ಹ್ಞೂ ಲೇ ನಾನು ನೀನು ಅವ್ರು 10 ಲಕ್ಷ ಕೊಟ್ಟನಂದ್ರೆ ನಾ 1 ಕೋಟಿ ಕೊಡ್ತೀನಿ, ನನಗೆ ಇದೇ ಬೇಕು, ಇಷ್ಟೊತ್ತನ ನೀನು ಒತ್ತು ನಿಂದ್ರ ಅಂತೇಳಿ ನಿಂದ್ರಿಸ್ಕೊಂತಿದ್ರಿ. ಅವೆರಡು ದೇವ್ರು ಮಾಡೋ ಆಟ, ಸೂರ್ಯಚಂದ್ರ ಓಡು ಓಟ, ಯಾರ ಕೈಯಾಗ ಸಿಕ್ಕ ಸತ್ಯ ಅಂತೀರ ಸುಳ್ಳು ಅಂತೀರಿ. ದೇವ್ರು ಮಾಡೋ ಆಟ, ಸೂರ್ಯಚಂದ್ರ ಓಡು ಓಟ, ಯಾರ ಕೈಯಾಗ ಸಿಗಲಾರ್ದಕ್ಕ ಇದು ಎಲ್ಲರೂ ಸ್ವಲ್ಪ ಸ್ವಲ್ಪ ಅಂಜಿ ನಡೆಯುವಂಥದ್ದು ಹಿಂದಿನ ಯಥೇಚ್ಛದಾಗ ಇದು ಏನೋ ಅಂತಾರಲ್ಲ ಪುರಾಣ ಪುಸ್ತಕದಾಗ ಬಂದೈತೆ ನೋಡ್ರಿ. ನಮ್ಗೆ ಅರ್ಧಕ್ಕರ್ಧ ಯಾಕಂದ್ರೆ ನಾನು ಮದುವೆಯಾಗಿ 6 ವರ್ಷ ನಾ ಕಸ್ಬಿ ಪೇಟೆ ಅಂತಾರೆ ನಾಲ್ ತೊಡದಾಗ. ನಾಲ್ ತೊಡ ಅಂದ್ರೆ 9 ಓಣಿ ರೀ. ಒಂದೊಂದು ಓಣಿ ಹೆಸ್ರು ಒಂದೊಂದು ಬೇರೆ. ಭಾಳ ಗೊತ್ತಿಲ್ಲ ರೀ ನನಗೆ. ಕಸ್ಬಿ ಪೇಟೆ, ನಾಡ್ದಾಳರ ಓಣಿ, ಗುಡಿ ಓಣಿ, ಕುಂಬಾರ ಓಣಿ, ಅಟ್ಟಿಯರ್ ಓಣಿ, ಕಸ್ಬಿ ಪ್ಯಾಟಿ, ಗಚ್ಚಿನ ಬೈ ಓಣಿ ಅಂತ ಇವು ಓಣಿ ಹೆಸ್ರು ರೀ. ಒಂದೊಂದು ಓಣಿ ಅಂದ್ರೆ ಒಂದೊಂದು ಊರು ಇದ್ದಂಗೆ ಅಂತ್ರಿ. 41 ಹಳ್ಳಿ ಮುರಿದು ನಾಲ್ಕು ತೊಡಮ್ ಆಗೈತೆ ಅಂತ್ರಿ ನಮ್ದು ಊರು. ನಾಲ್ಕು ತೊಡ ಅಂದ್ರೆ ದೊಡ್ಡ ಪಟ್ಟಣ ರೀ. ದೊಡ್ಡ ಪಟ್ಟಣ ಅಂದ್ರೆ ಎಲ್ಲ ಥರದಂದು ಅಲ್ರೇ, ದೊಡ್ಡ ದೊಡ್ಡ ಒಕ್ಕಲಿಗೆ ರೀ ನಾಡಗೌಡ್ರ ದೇಸಾಯರ ಊರು ರೀ. ಒಕ್ಕಲ್ತನಕ ದುಡಿದಕ್ಕೆ ಹೊಲ ಮನೆಗೆ ಎತ್ತಿದ ಕೈ ರೀ. ಹಿಂದಿಕ್ನವ್ರು ಹೇಳ್ತಿದ್ರಂತ್ರಿ, ನಾಲ್ ತೊಡಕ ಹೆಣ್ಣು ಕೊಡಬಾರ್ದು, ಮುದ್ದೆ ಬಳಕ ಎತ್ತು ಕೊಡಬಾರ್ದು ಅಂತೇಳಿ. ಮುದ್ದೆ ಬಳದಾರ ಎತ್ತು ಹಂಗೆ ದುಡಿಸ್ತಾರಂತ್ರಿ. ನಾಲ್ ತೊಡದು ಹೆಣ್ಣು ಮಕ್ಕಳು, ನಾಲ್ ತೊಡಕು ಕೊಟ್ಟ ಮಕ್ಕಳು ಹೆಣ್ಣು ಮಕ್ಕಳು ಸುಖ ಮಾಡ್ಯಾರಂತ್ರಿ. ಗಂಡು ಮಕ್ಕಳು ಹೆಣ್ಣು ಸೊಸ್ತ್ಯಾರನ್ನ ದುಡಿಯಕ್ಕೆ ಹೋಗ್ಬೇಕಲ್ರಿ. ಬೆಳ್ತನ ಅವಾಗ ಅಂದ್ರೆ ರಿಕಾರ್ಡ್ ಹಾಕ್ತಿದ್ರಂತ್ರಿ ಮುತ್ಯಾರ್ದು. ಕೋಳಿ ಕೂಗುದ್ರಾಗ ರಿಕಾರ್ಡ್ ಹಾಕಿದ್ರೆ ಅವಾಗ ಎದ್ದೇಳ್ಬೇಕಂತ್ರಿ. ಹೊತ್ತೊಂಡುದ್ರಾಗ ಬುತ್ತಿ ಮಾಡಿ ತಲೆ ಮ್ಯಾಗ ಬುತ್ತಿ. ಈಗ ಆಗ್ಯಾವ್ರಿ ಇವೆಲ್ಲ ನೀರಿನ ಬಾಟ್ಲಿ, ಲೀಟ್ರು, 2 ಲೀಟ್ರು, 3 ಲೀಟ್ರ್ ಅಂತೇಳಿ. ಅವಾಗ ಎಲ್ರಿ ಗುಂಡಿಗೆ, ಮಣ್ಣಿನ ಬಿಂದಿಗೆ, ತತ್ರಾಣಿ ಹೆಗಲಿಗೆ ಹಾಕ್ಯಂಡು ತತ್ರಾಣಿ ಒಯ್ದು ಗಿಡದ ಬುಡಕ್ಕಿಟ್ಟು ನೀರು ಕುಡಿದ್ರೆ ಹೊತ್ತು ಮುಣಗತ್ತನ ಫ್ರೀಜ್ನ್ಯಾಗ ನೀರು ಇದ್ದಂಗೆ ಇರೋರು. ಈಗ ತತ್ರಾಣಿ ಅಂದ್ರೆ ಯಾರಿಗೆ ಗೊತ್ತಾಗುತ್ತೆ ಹೇಳ್ರಿ. ಆ ತತ್ರಾಣಿದೊಂದು ಒಗಟ ಹೇಳ್ತೀನಿ ರೀ, ಅದೇನು ಅಸಹ್ಯ ಅಲ್ರಿ ನಿಮಗೆ ಹೇಳಕ್ಕೆ ಹಂಗೈತಿ, ಒಡೆದು ನೋಡಕ್ಕೆ ಅಂದ್ರೆ ಏನ್ರಿ, ನೀ ಬಾ ನನ್ನ ಬಗಲಿಗೆ, ನಿನ್ನ ಕಾಲು ತಾ ನನ್ನ ನೆಗಲಿಗೆ, ನಿನ್ನ ತೂತಿಗೆ ನನ್ನ ಪೆಂಡು ಅಂತೇಳಿ ಇದೊಂದು ಹಿರಿಯರು ಅರ್ಥ ಮಾಡ್ಯಾರ. ಅದ್ರ ಅರ್ಥ ಏನಂದ್ರೆ ತತ್ರಾಣ್ರಿ ಅದು. ಮತ್ತು ನಾನು ಹೊಳ್ಳಿ ಹೇಳಕ್ಕೆ ನಿಮ್ಗೆ ಸಿಗಂಗಿಲ್ಲ. ತತ್ರಾಣಿ ನೀ ಬಾ ನನ್ನ ಬಗಲಿಗೆ ಅಂದ್ರೆ ಅದಕ್ಕೆ ಕಸಿ ಮಾಡಿರ್ತಾರೆ. ಆ ಕಸಿ ಹಿಂಗೆ ಬಗಲಿಗೆ ಹಾಕೋತಾರೆ, ಹೌದಿಲ್ರಿ? ಅದು ಬಗಲಿಗೆ ಬಂತು. ಮತ್ತು ಅದು ನಿನ್ನ ತೂತಿಗೆ ಪೆಂಡ್ ಅಂದ್ರೆ ಅದಕ್ಕೆ ಏನು ಮುಚ್ಚಾಕ ಮಣ್ಣಿಂದ್ರಿ ಅದು ಮುಚ್ಚಾಕ ಪಚ್ಚಾಕ ಏನೂ ಇರಂಗಿಲ್ಲ. ಅರ್ಬಿದು ಹಿಂಗೆ ಲಡ್ಡಿನಂಗೆ ಮಾಡಿ ಅರ್ಬಿ ತುರುಕಿದ್ರೆ ನೀರು ಚೆಲ್ತಿದ್ದಿಲ್ಲ ರೀ ಅದು. ಹಿಂಗೆ ಬಗಲಿಗೆ ಹಾಕ್ಯಂಡು ಹೊಲಕ್ಕೆ ನೆಟ್ಟು ನೇಗ್ಲಿ ಕಡಿಯಾಕ, ಹಿಂಗೆ ಹತ್ತಿ ಬಿಡ್ಸಾಕ, ಜೋಳ ಕಿತ್ತ, ಒಟ್ಟು ಹೊಲಕ್ಕೆ ಒಯ್ಯಾಕ ಅದು ಅಗದಿ ರೀ. ಮಣ್ಣಿಂದು ಕಾಯ್ತಿದ್ದಿಲ್ಲ ರೀ, ಇಟ್ಟಿಡ್ದಮ್ ಇರೋದಂತ್ರಿ ಅದು ತತ್ರಾಣಿ. ಹೀಗೆಲ್ಲ ಐತೆ ನೋಡ್ರಿ. ಯಾರಿಗೆ ಕಷ್ಟ ಸುಖ ಅಜ್ಜಿಯರು ಬರೀ ಯಾವಾಗ ನೋಡಿದ್ರೆ ಇದ ಹೇಳ್ತಾರೆ ಅನ್ಕೋಬೇಡ್ರಿ. ಯಾವಾಗಲೂ ನಮ್ಕಿನ ಮೇಲಿದ್ದವ್ರು ನೋಡಿ ಅವನು ಆಕಿ ಮನೆ ಸರಿಗೆ ಮಾಡಿಸ್ಯಾಳ ಓ ಮಾರಾಯ, ನಾನು ಸರಿಗೆ ಮಾಡಿಸ್ಕೋಬೇಕಂತ ಹೋದ್ರಂದ್ರೆ ಆಗೋದಿಲ್ಲ ರೀ, ಹೌದಿಲ್ಲ? ಏಕೆ ತುರುಬ್ ಎಂಥದ್ದು ಕಟ್ಟ್ಯಾಳ ನೋಡು ನೀನು, ನಾನು ಕಟ್ಕೋಬೇಕಂದ್ರೆ ನಮ್ಗೆ ಆಗೋದಿಲ್ಲ. ನಮ್ಗೆ ಈಸ ಕೂದಲ ತುರುಬಾಗಂದ್ರೆ ಹೆಂಗಾಗುತ್ತೆ ಹೇಳಿ, ಆಗೋದಿಲ್ಲ. ಅದಕ್ಕೆ ನೆರೆ ಮನೆಯವ್ರನ್ನ ನೋಡಿ ನಾವು ಸಂಸಾರ ಮಾಡಬಾರ್ದು. ಆದ್ರೆ ಎಲ್ಲಿಗಾರ ಬಿಟ್ಟು ಹೋದ್ರೆ ಒಂದು ಹೊಲ ಕಾಯಿ ಅಂದ್ರೆ ಇನ್ನೊಂದು ನೆರ ಕಾಯ್ಬೇಕಂತ್ರಿ. ಒಂದೇ ಹೊಲ ಕಾಯಕ್ಕೆ ಹೋಗಿವಿ ಅಂದ್ರೆ ಇನ್ನೊಬ್ರ ಹೊಲನೂ ಕಾಯಬೇಕು, ಇನ್ನೊಬ್ರ ಮನೇನೂ ಕಾಯಬೇಕು. ನಾನು ಹಂಗೆ ಅದೀನೋ ಬಿಟ್ಟಿನೋ ಒಂದ್ಸಲ ನಮ್ಮ ಓಣ್ಯಾನ ಮಂದಿಗಳು ನಾ ಮಾತಾಡಿಸ್ತೀನಿ ರೀ. ನಾ 30 ವರ್ಷ ಆಯ್ತು, ಆ ಜಾತಿ ಈ ಜಾತಿ ಅಂತ ನನ್ನ ಮನುಷ್ಯನಾಗ ಇಲ್ಲ, ನಾನು ಆ ಭಾವನಾನು ನಾ ಮಾಡ್ಕೊಂಡಿಲ್ಲ ರೀ. ಹಿಂಗಾಗಿ ನಾವು ಹೊಸ ಪಲ್ಲಾಟ್ನ್ಯಾಗ ಜಗದೇವ್ ನಗರದಂತ ಅದೀವಿ. ನನಗೆಲ್ಲರೂ ಒಂಥರ ಮಕ್ಕಳು ಅಕ್ಕ ತಂಗಿಯರು ಇದ್ದಂಗೆ ರೀ. ನಾ ಅಜ್ಜಿ ಬರೀ ಇದೇ ಹೇಳ್ತಾಳೆ ಅನ್ಕೋಬೇಡ್ರಿ ಎಲ್ಲರೂ. ನಾನು ಹೇಳಿದ್ದು ತಪ್ಪೈತೆ ಕರೆಕ್ಟ್ ಐತೋ ಲೈಕ್ ಮಾಡಿ ಹೇಳ್ರಿ. ನಾವು ಹಿಂದಿನ ಮಂದಿ ಇದ್ದಂಗೆ ರೀ, ಸಾಲಿ ಕಲ್ತಿಲ್ಲ, ರ ಅನ್ನೋ ಅಕ್ಷರ ಬಂದಿಲ್ಲ. ಅವಾಗಿನ ಕಾಲದಾಗ ಸಾಲಿಗೆ ಹೋಗಂದ್ರೆ ಅವಾಗ ಅಂಬ್ರಿ ಕಟ್ಟಿಗೆ, ಅಂಬ್ರಿಕಾಯಿ ಹೊಲ್ಗಳಾಗ್ರಿ, ಔಡ್ಲು ಕಟ್ಟಿಗೆ. ಈಗೆಲ್ಲ ಜೀನಿ ಕಟ್ಟಿಗೆ ಪಟ್ಟಿಗೆ ಆಗ್ಯಾವ್ರಿ. ಅವಾಗ ಹೊಲ್ಗಳಾಗ ಔಡ್ಲು ಕಟ್ಟಿಗೆ, ಅಂಬ್ರಿ ಕಟ್ಟಿಗೆ, ತೊಗರಿ ಕಟ್ಟಿಗೆ. ಈಗ ನೋಡ್ರಿ ನಿಮ್ಮ ಮನ್ಯಾಗ ನಿಮ್ಮ ಹೊಲ ಫಲ ಇದ್ದು ಅಂದ್ರೆ ಹಿರಿಯರ್ನ ಕೇಳ್ರಿ, ತೊಗರಿ ಅವಾಗ ಹಿಂದಕ್ಕೆ ಈಗ 20 ವರ್ಷದಿಂದ ತೊಗರಿ ಎಸೆಸ್ ಬೆಳಿತಿದ್ರು ಅಂತೇಳಿ. ಅವಾಗ ರೀ ತೊಗರಿ ಬೆಳಿಬೇಕಾದ್ರೆ ಯಾವ ಪುಣ್ಯಾತ್ಮರು ಬೆಳೆದಾರ ಎರಡು ಚೀಲ ಅಂದ್ರೆ ಬಲು ಬೆಳೆಯಣಂತ್ರಿ. ಹಿಂಗೆ ರೇಟ್ ಇರ್ತಿದ್ದಿಲ್ಲ, ಹಿಂಗೆ ತೊಗರಿ ಹಾಕ್ತಿದ್ದಿಲ್ಲ. ಸುಮ್ಮ ಮನೆ ಪೂರ್ತಿ ಉಣ್ಣಾಕಂತೇಳಿ ತೊಗರಿ ಹಾಕೋರು. ತಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮನೆ ಪೂರ್ತಿ ಮಕ್ಕಳಿಗೆ ಮರಿಗೆ ಕಟ್ಟಾಕ ಕೊಡಾಕ ತೊಗರಿ ಎಷ್ಟು ಬೇಕಾಕ ಅಷ್ಟು ತೊಗರಿ ಹಾಕೋತಿದ್ರು. ಅಷ್ಟೇ ಕರೆ ರೀ ತೊಗರಿ. ಈಗ ರೀ ನಾನು 40 ಕಟ್ಟ ಆತು, 50 ಕಟ್ಟ ಆತು, 20 ಕಟ್ಟ ಆತು, ಬರೀ ಮಿಷನ್ಗೆ ಹೋಗೋರ್ ಮನ್ಯಾಗ 7-8 ಕಟ್ಟ ತೊಗರಿ ಮಾಡ್ತಾರೆ. ಮಿಷನ್ಗೆ ಹೋಗೋರು ಒಬ್ಬರು ಏನೋ ಪಗಾರ ಕೊಡ್ತಿರ್ತಾರಂತ, ಒಬ್ರು ಬರೀ ಕಾಳು ಕಡೆ ಕೊಡ್ತಿರ್ತಾರಂತ. ಹಿಂಗಾಗಿ ಬರೀ ಮಿಷನ್ಗೆ ಹೋಗೋರ 8-9 ಕಟ್ಟ ಮಾಡಿರ್ತಾರೆ ಅವರು. ನಾವು ಕಷ್ಟ ಬಿಟ್ಟಿವಿ ನೋಡ್ರಿ. ಅವಾಗಿನ ಕಾಲದಾಗ ಸೇತ್ಗೇರಿ ಅಂತ ಒಡ್ಡು ಬರ್ತಿದ್ವು, ಸೇತ್ಗೇರಿ ಒಡ್ಡಿಗೆ ಹೋಗ್ತಿದ್ವಿ ರೀ, ಬರೀ 15 ರೂಪಾಯಿಗೆ ಒಂದು ಕಟ್ಟಿ. ಅದ್ರಾಗ ಒಬ್ಬಾಕಿ ಹೋಗ್ಯಾಳ್ರಿ ಏನ್ಯಾರು ಸಂಗಮ ನಾವು ಅಂತಿದ್ದೀವಿ ರೀ. ನಾವು ಒಡ್ಡು ಹಾಕಕ್ಕೆ ಕೂತಿದ್ವಿ ರೀ. ಕಡದು ಕಡ್ದು ಕಡ್ದು ರೀ ಯಾವಮ್ಮ ಅಂತೇಳಿ ಇಟ್ಟಿಟ್ಟ ಗುದ್ದಿಲ್ರಿ, ಕಡಿದು ತುಂಬುದು. ಹೆಣ್ಮಕ್ಳ ಕೂಡಿ ಒಂದೊಂದು ಕಟ್ಟಿ ಹಾಕ್ತಿದ್ದೀವಿ ರೀ. 15 ರೂಪಾಯಿಗೆ ಒಂದು ಕಟ್ಟೆ ಅದು. ಹಿಂಗೆ 10 ಫೂಟು, ಹಿಂಗೆ 5 ಫೂಟು, ಒಳ್ಯಾಕ ಒಂದು ಫೂಟು ಸೇತ್ಗೇರಿ ಒಡ್ಡ ಅಂತೇಳಿ. ಹೊಸ ಹೊಸ ರೋಡ್ ಬರ್ತಿದ್ವು ರೀ, ರೋಡಿಗೆ ಟ್ಯಾಕ್ಟ್ರಿಲಿ ಕಡಿ ಸುರುತಿದ್ರು. ಈಗ ಇಂತಿಂಥ ಡಾಂಬರ್ ರೀ. ಅವಾಗ ಕಡಿ ಸುರುಗೋದು, ಮ್ಯಾಗ ಗರ್ಸ್ ಹಾಕಿ ರೂಲರ್ ಹಾಕ್ತಿದ್ರು. ಹಂಗತಿ ಇದ್ದೊತ್ನ್ಯಾಗ ಕಡಿ ಅರ್ವಕ್ಕೆ ಹೋಗ್ತಿದ್ದೀವಿ ರೀ. 10 ರೂಪಾಯ್ಗೆ ಒಂದು ಟ್ಯಾಕ್ಟ್ರಿ ಅರುಬೇಕ್ರಿ ರೋಡ್ನ್ಯಾಗ. ಕೆಬ್ರಿ ಕೆಬ್ರಿ ತುಂಬಿ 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 ಕೈಯೆಲ್ಲ ಕುಂಚದ್ದು ಉಣ್ಣಾಕ ಬರ್ತಿದ್ದಿಲ್ಲ ರೀ ರಾತ್ರಿ.
ನಾನು ಮನ್ಯಾಗ ಅವಾಗಿನ ಸಣ್ಣಕ್ಕಿದ್ದಾಗ ಅಡ್ಗೆ ಜಾಸ್ತಿ ಮಾಡ್ತಿದ್ದಿಲ್ಲ ರೀ ನಾನು. ನಮ್ಮ ತಂಗಿ ಅಡ್ಗೆ ಮಾಡಿ ಬುತ್ತಿ ಕಟ್ಟಾಕ್ರಿ, ನಾನು ಕೂಲಿ ಮಾಡಾಕ್ರಿ ಬರೀ. ಮುಂಜಾನೆ ನಸ್ಸಿನಾಗ ಜೋಳ ಕಿತ್ತಕ್ಕೆ ಹೋಗೋರಿ. ನಸ್ಸಿನಾಗ ಜೋಳ ಕಿತ್ತಕ್ಕೆ ಹೋಗಿ ಮುಂಜಾನೆ 7:30 8 ಅನ್ನೋದ್ರಾಗ ಮನೆಗೆ ಬಂದ್ಬಿಡೋರು. ಮನೆಗೆ ಬಂದು ಊಟ ಮಾಡಿ ಜಳಕ ಮಾಡಿ ಒಂದು ತಾಸು ಮಕ್ಕೊಳಗಿದ್ರೆ ಮಕ್ಕೊಂಡು 10, 10:30 ಅನ್ನೋದ್ರಾಗ ಮತ್ತೆ ಸೇತ್ಗರಿ ಒಡ್ಡು ಹೋಗೋರು. ಸೇತ್ಗರಿ ಒಡ್ಡಿಗೆ ಹೋಗಿ ಒಂದು ಕಟ್ಟಿ ಒಂದಿನ ಯಾರ ಗಂಡ್ಮಕ್ಳು ಜೋಡಿದ್ರೆ ಅವ್ರು ಕೂಡ ಇರ್ಲಿಕ್ಕೆ ಹೆಣ್ಮಕ್ಳು ಒಂದು ಕಟ್ಟಿ ಎರಡು ಕಟ್ಟಿ ಒಡ್ಡಾಕಿ 3, 3:30ಗೆ ಮನೆಗೆ ಬಂದು 4, 5ರ ತನಕ ಮನ್ಯಾಗ ಮಕ್ಕೊಂಡಾರ. 4, 5ರ ತನಕ ಮನ್ಯಾಗ ಮಕ್ಕೊಂಡು 4, 5ಕ್ಕೆ ತ್ವಾಟದ ಗೋಧಿ ಇರ್ತಿದ್ವು ರೀ ನಮ್ಮ ಊರ ಕಡೆ. ಈಗೂ ಹಾಕ್ತಾರೆ, ನಾವಿಲ್ಲ ಈಗ. ಅದರಲ್ಲೇ ತ್ವಾಟದ ಗೋಧಿ ಕೊಯ್ಯಕ್ಕೆ ಹೋಗಿದ್ದೀವಿ ರೀ. ಗೋಧಿ ಕೊಯ್ಯಕ್ಕೆ ಹೋಗಿ 8, 9ರ ತನಕ ನಾ ಪದ ಆಡಿ ಪದ ಆಡಿ ನನಗೂ ಭಾಳ ಕೊಯ್ಯಾಕ ಸಣ್ಣಾಕ್ರಿ ನಾನು ಅವಾಗೂ ಕೊಯ್ಯಾಕೆ ಬರ್ತಿದ್ದಿಲ್ಲ ಅಂದರೂ ನಾನು ಮಾಡು ಉಡಾಳ್ತನಕ ನಾ ಹೇಳು ಮಾತಿಗೆ ನಾನು ನಗಸೋದಕ್ಕೆ ಅವಾಗ್ಲಿಂದ ಆದ್ರೂ ನಾನು ಕರ್ಕೊಂಡು ಹೋಗಿದ್ದು ರೀ. ಏ ಶಾರಕ್ಕಿದ್ರು ಹೋಗ್ತವ ಆಕಿಗೆ ಒಂದು ಸೇರು ಗೋಧಿ ಅಲ್ಲ. ಅವಾಗ ದೊಡ್ಡರಿಗೆ 2 ಸೇರು ಕೊಡ್ತಿದ್ರಿ, ನಮ್ಗೊಂದು ಸೇರು ಕೊಡ್ತಿದ್ರು ಗೋಧಿನ. 5:30 6ಕ್ಕೆ ಹೋದ್ವಿ ಅಂದ್ರೆ ಬೆಳದಿಂಗ್ಳದಾಗ ರೀ, 5:30 6ಕ್ಕೆ ಹೋದ್ವಿ ಅಂದ್ರೆ 8, 9ರ ತನಕ ಕೊಯ್ತಿದ್ವಿ ರೀ. ಅವ್ರು ಕೋದ್ರಂದ್ರೆ ನಾ ಸೂಡು ಕಟ್ತಿದ್ದೀನಿ ರೀ ಹಿಂದೆ. ಇರ್ಲಿಕ್ಕಂದ್ರೆ ಹಂಗೆ ಅವ್ರು ಕೂಡ ನನಗೂ ಕೈಲಾದೊಟ್ಟು ನಾ ಕೊಯ್ತಿದ್ದೀನಿ ರೀ. ಹಿಂಗತಿ ಅವ್ರ ಕೂಡ ಕೆಲಸ ಮಾಡಿ ನಾ ಮನೆಗೆ ಬರ್ತಿದ್ದೀನಿ ರೀ. ಇಷ್ಟಿಷ್ಟೆಲ್ಲ ಕೂಲಿ ಮಾಡಿ ನೋಡಿರಿ ನಾನು. ಆ ಕಷ್ಟ ನನ್ನ ಮಕ್ಳಿಗೆ ಹಚ್ಚಿಲ್ಲ, ಆದ್ರೆ ನನ್ನ ಕಡೆತನ ಕಷ್ಟ ತಪ್ಪಿಲ್ಲ. ಈಗ ದೇವರು ಹೆಂಗಾರ ಮಾಡಲಿ ಏನಾರ ಮಾಡಲಿ ಒಂದು ತುತ್ತು ಅನ್ನ ಕೊಟ್ಟಾನ್ರಿ. ನಮಗೇನು ಆಸ್ತಿ ಇಲ್ಲ ಏನಿಲ್ಲ, ಒಂದು ತುತ್ತು ಅನ್ನ ಕೊಟ್ಟಾನ ಉಣ್ಬೇಕಂದ್ರೆ ಹಿಂಗೆ ಜನ್ಮಕ್ಕೆ ಬಿದ್ದು ಮುಗ್ಲಾದೆ, ತಲೆ ಮೆದುಳು ಜ್ವರ ಬಂದು ಮುಗ್ಲಾದೆ, ವಿಚಾರ ರೀ ಚಿಂತೆ ಬರೀ ಏನು ಮಾಡಬೇಕು ಹೆಂಗೆ ಮಾಡಬೇಕು, ಅವ್ರದ್ದು ಹೆಂಗೆ ಇವ್ರದ್ದು ಹೆಂಗೆ, ಇವ್ರು ಅಂತಾರೆ ನೀ ಯಾಕೆ ವಿಚಾರ ಮಾಡ್ತಿ ಮಮ್ಮಿ, ನಾವೆಲ್ಲರೂ ಚಲೋ ಅದೀವಿಲ್ಲ, ಯಾರೂ ನನಗೆ ನೀನು ಅದನ್ನು ಕೊಡು ಇದನ್ನು ಕೊಡು ಅಂತ ಅವರು ನನಗೆ ಕಾಡಂಗಿಲ್ಲ ರೀ, ನಾನು ಅವ್ರಿಗೆ ನನಗೆ ಕಾಡಂಗಿಲ್ಲ. ಯಾಳೆದಾರನು ನನಗೂ ಒಳ್ಳೇದಾರ ಅಂದ್ರೆ ನನಗೆ ಸಿಟ್ಟು ಬಂದಾಗ ಅವ್ರು ತಾವು ಹೆಂಡ್ರು ಗಂಡ್ರು ಬಡ್ದಾಡ್ತಿರ್ಬೇಕು ಮಾಡ್ತಿರ್ಬೇಕು. ಏನಾರ ನಾ ಬಂದ ಹೊತ್ನ್ಯಾಗ ಅವ್ರು ಹೇಳ್ಕೊಂಡ್ರು ನಾ ಬೈದ್ನಿ ಅಂದರು ಹೌದ್ರಿ ನೀವು ಬುದ್ಧಿಗೆ ಬೈತೀರ ಅಂತಾರೆ ರೀ. ನನಗೆ ಇನ್ನೂ ತನ ಇದ್ರಿಗೆ ಮಾತ್ರ ಯಾಳೇನು ನಿಂತು ನಿಮ್ಮ ಅವನು ಅಂತ ನನಗೆ ಅಂದಿಲ್ಲ. ಆ ವಿಷಯದಾಗ ನಾ ಪುಣ್ಯ ಮಾಡೀನಿ ರೀ. ಯಾರ್ಯಾರೆಲ್ಲ ಹೆಣ್ಣು ನಡ್ದವ್ರ ಜಲಮ್ ಹೆಂಗೆ ಅದಾವು, ಒಂದು ಟೈಮ್ದಾಗ ಪುಣ್ಯ ಮಾಡೀವಂದ್ರು ಒಂದು ಟೈಮ್ದಾಗ ಕಷ್ಟ ಆಕೈತ್ರಿ. ಅದು ಯಾರ ಮುಂದೆ ಹೇಳ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ಹೌದಿಲ್ಲ? ನಮ್ಮ ಜಲಮ್ ಇರೋ ತನಕ ನಾವೇ ಕೊರಗಬೇಕು. ಮಗ ಮಾಡಿದ ಮದ್ದು ಮಂತ್ರಿ, ಆಳು ಮಾಡಿದ್ದು ಆಳಂತ. 100 ವರ್ಷದ ಮಗ 100 ವರ್ಷದ ಆಳು ಮಗ ಸವಾತಂತ್ರಿ. ಆಳು ಮಗ ಆಳು ಮಾಡ್ತಿದ್ನಂತ್ರಿ, ಮನೆ ಮಗ ಹತ್ತಿಡ್ತಿದ್ನಂತ. ಹಂಗತಿ ಏಟ್ ಮಾಡಿದ್ರು ಒಳ್ಳೇದಾರ ಒಳ್ಳೇದಾರ.
ಮಕ್ಕಳು ನಮ್ಮವ್ರು ಆದ್ರೆ ಹಳೇದವ್ರು ಯಾರು ಅನ್ನಕ್ಕೆ ಆಗತ್ತೆ ರೀ. ಆದ್ರೆ ಅವ್ರ ಸಂಸಾರ ಬಿಟ್ಟು ನಾಳೆ ನಾವು ಬಿದ್ರೆ ಎದ್ರೆ ನಾ ನೋಡ್ತೀನಿ ನೀ ನೋಡ್ತೀನಿ ಅಂತಾರೆ. ಆ ದೇವರು ಅಯ್ಯೋ ನಿನ್ನೆರ ಇಷ್ಟು ಮಾತಾಡ್ತಿತ್ತು, ನಿನ್ನೆರ ನೋಡಿವಲ್ಲಪ್ಪ ಅನ್ನಂಗೆ ಆಗ್ಲಪ್ಪ ನಮ್ಮಪ್ಪ ಶ್ರೀಶೈಲ ಮಲ್ಲಯ್ಯ, ತಿರುಪತಿ ವೆಂಕಟರಮಣ ಅಂತೇಳಿ ನಾನು ಅವರಲ್ಲೇ ಶರಗೊಡ್ಡಿ ಬೇಡ್ಕೊತೀನಿ ನೋಡ್ರಿ. ಸಂಜಿನ ನೋಡಿದ್ವಿ, ಮುಂಜಾನೆ ಇದ್ದಿಲ್ಲಲ್ಲಪ್ಪ ಅನ್ನಂಗೆ ಸಾವು ತರಲಪ್ಪ ಯಪ್ಪ. ನಾವು ಮಾಡಿದ್ದೆಲ್ಲ ಒಂದು ಅಂಗಿ ಡೋಣಿಗೆ ಹಾಕ್ಲಿ ಶಿವ ಅಂತ ಬೇಡ್ಕೊತೀನಿ ನೋಡ್ರಿ. ಇದು ಒಂದೇ ಬೇಡ್ಕೊಳೋದು. ನಮಗೂ ಯಾವ ಬದುಕಿನಾಗೂ ಯಾವ ಇದ್ರಾಗೂ ಆಸಕ್ತಿ ಹೋಗಿಲ್ಲ. ಯಾವ್ದು ಕರೆ ಆಗಲ್ರಿ, ಶಕ್ತಿ ಇರಲಿ ತನ ಮನುಷ್ಯನಿಗೆ ಧೈರ್ಯ ಸಾಲದಿಲ್ಲ, ಸಾಯ್ದಿಲ್ರಿ. ಮೊದಲ ಶಕ್ತಿ ಧೈರ್ಯ ಇತ್ತು ಅಂದ್ರೆ ನಮ್ಮಲ್ಲೇ ನಮ್ಮದು ಜೀವ ಸಾಯಂಗಿಲ್ಲ ರೀ. ಶಕ್ತಿ ಯುಕ್ತಿ ಹೋಯ್ತು ಅಂದ್ರೆ ಜೀವ ಸಣ್ಣ ಆಕೈತ್ರಿ, ವಿಚಾರ ಮಾಡ್ತೈತ್ರಿ, ಜೀವ ಸಾಯ್ತೈತ್ರಿ. ಅದರ್ಲಿಂದ ಒಂದಿಷ್ಟು ಮತ್ತಿಟ್ಟು ಕೊರಗು ಹುಟ್ಟುತ್ತ. ನಮ್ಮ ಜೀವನ ಹಂಗಾಗೈತೆ ನೋಡ್ರಿ. ನಿಮಗೆಲ್ಲರಿಗೆ ನಾ ಬೇಡ್ಕೊತೀನಿ ಅಂತ ಹೇಳ್ತೀನಲ್ಲ, ಅದು ಒಂದೇ ನೋಡ್ರಿ. ನೀವೆಲ್ಲರೂ ನನ್ನ ಮಕ್ಳಿಗೆ ಸಹಾಯ ಮಾಡಿರಿ. ನೀವು ಏನು ಮಾಡೋದು ಬೇಡ. ಇನ್ನೂ ಒಂದಕ್ಕೆರಡು, ಒಂದಕ್ಕಿನ್ನ ಒಂದು, ಒಂದಕ್ಕಿನ್ನ ಒಂದು, ಇನ್ನೂ ಸ್ವಲ್ಪ ಹೆಚ್ಚಿಗೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸವಿತಾರಿಗೆ ಎಲ್ಲರೂ ಸವಿತಾಗ ಸರೋಗ ಆಸರಾಗಿರ್ರಿ. ನಾ ಬೇಡ್ಕೊಳೋದು ಅದು ಒಂದೇ ನೋಡ್ರಿ. ಎಲ್ಲರಿಗೂ ನನ್ನ ಕಡೆಲಿಂದ ನಮಸ್ಕಾರ.